ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ನೇತೃತ್ವದಲ್ಲಿ ಆರೋಗ್ಯ ಅಧಿಕಾರಿಗಳ ಸಭೆ ನಡೆಯಿತು. ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದರೊಂದಿಗೆ ಮೆಗಾ ಹೃದಯ ತಪಾಸಣಾ ಶಿಬಿರ ಆಯೋಜನೆ, ಖಾಸಗಿ ಆಸ್ಪತ್ರೆಗಳ ದುರ್ಬಳಕೆ ತಡೆ, ಎಲ್ಲ ಆಂಬ್ಯುಲೆನ್ಸ್ ಕಾರ್ಯಪಟುತೆ ಪರಿಶೀಲನೆ ಹಾಗೂ ಜಿಲ್ಲಾಸ್ಪತ್ರೆಗೆ ಕ್ಯಾಥ್ ಲ್ಯಾಬ್ ಮತ್ತು ಹೃದ್ರೋಗ ವಿಭಾಗ ಆರಂಭಿಸೋಕೆ ಕ್ರಮ ಕೈಗೊಳ್ಳಬೇಕು ಅಂತ ಸಲಹೆಯನ್ನ ನೀಡಿದರು.
ಇದೆ ಒಂದು ಅಟ್ಲೀಸ್ಟ್ ಒಂದು ಕಾರ್ಡಿಯಾಕ್ ವಿಭಾಗನ ಬೇಗ ಓಪನ್ ಮಾಡಿದ್ರೆ ಅದಕ್ಕೇನೋ ಒಂದು ವಸತಿ
ಅದನ್ನೇ ನಾವು ತುರ್ತು ಮಾಡಿ
ರೀ, ಅದು ಅದನ್ನೇ ನಾವು ಇವತ್ತು ಮೀಟಿಂಗ್ನಲ್ಲಿ ಸುಮಾರು ಎರಡೂವರೆ ಗಂಟೆ ಕಾಲ ಮೀಟಿಂಗ್ನಲ್ಲಿ
ಕೊಟ್ಟಿದ್ದಾರೆ.
ಅದೇ ಒತ್ತಾಯ ಇರೋದು.
ಅವ್ರವ್ರ ಅಭಿಪ್ರಾಯ ಮಾಡಿದ್ದಾರೆ. ಏನಾಗಬೇಕು ಅನ್ನೋದ್ರ ಬಗ್ಗೆ ನಾವು ಡೀಟೇಲಾಗಿ one by one unit wise ಸರ್ಕಾರದ ಗಮನಕ್ಕೆ ತರ್ತೀನಿ. ಫಸ್ಟು ಪ್ರಿಯಾರಿಟಿ ಯಾವಾಗ ಕೊಡಬೇಕು ಅದನ್ನು ಮಾಡಿ ಅಂತ ನೀವೇನು ಹೇಳಿದ್ರಿ, ಫಸ್ಟು ಬಿಲ್ಡಿಂಗ್ ರೆಡಿ ಇದೆ, ಅದಕ್ಕೊಂದು ಯೂನಿಟ್ ಮಾಡಿ ಅಂತ ತಾವು ಹೇಳಿ ಅದನ್ನೇ ಕೇಳ್ತಾ ಇದ್ದೀವಿ. ರಾಜ್ಯದಲ್ಲಿ ಇಪ್ಪತ್ತೆರಡು ಕಡೆ ಇರೋದು ಒಂದು ಐದು ಕಡೆ ಯೂನಿಟ್ ಇದೆ, ಇದ್ರ ಘಟಕ ಇದೆ.
ಇದು ರೈಟ್ ಟೈಮ್ ಸರ್. ಈಗ ಅಟ್ಲೀಸ್ಟ್ ಏನೋ ಹಾಸನದಲ್ಲಿ ಆಗ್ತಿದೆ ಅಂದಾಗಲ್ಲ ಈಗಲಾದ್ರೂ.
ಅದನ್ನು ಗೌಡ್ರೆ, ನೀವು ನೀವೇನು ಹೇಳಿದ್ದೀರಿ ಅದನ್ನು ಮೊನ್ನೆ ನಾನು ನನ್ನ ಕಮಿಟಿ ಅಧ್ಯಕ್ಷನಾಗಿ ಬೆಂಗಳೂರಿನಲ್ಲಿ ರಾಜಣ್ಣವರು ಬಂದಿದ್ದರು, health secretary, medical education secretary ಬಂದಿದ್ದರು. ಅವ್ರ ಗಮನಕ್ಕೆ ಆ ಉದ್ದೇಶದಿಂದನೇ ಇವತ್ತು ನಾವು ಮಂಜಣ್ಣವರು ಫೋನ್ ಮಾಡಿ, ಬಾಲಣ್ಣ ಅಣ್ಣ ಇದೊಂದು ಈ ಥರ ನಮ್ಮ ಜಿಲ್ಲೆಯಲ್ಲಿ ಐತೆ ಅಂತ ಅವ್ರು ಫೋನ್ ಮಾಡಿದ್ಮೇಲೆ ನಡೀರಿ ಆಯಿತು ಒಟ್ಟಿಗೆ ಹೋಗಿ ಒಂದು ಮೀಟಿಂಗ್ ಮಾಡೋಣ ಅಂತೇಳಿ ನೀವು ನಿನ್ನೆ ದಿವಸ ಸಹ ಮಧ್ಯಾಹ್ನ ಒಂದು ಫೋನ್ ಮಾಡಿ ಗಮನಕ್ಕೆ ತಂದರು. ನಡೀರಿ ಹೋಗೋಣ ಅಂತ ನಾನು ಮೊನ್ನೆ ಮೀಟಿಂಗಲ್ಲಿ ಹೇಳಿದ್ದೀನಿ. ಏನಿದೆ ಈ ಜಿಲ್ಲೆಗೆ ಆಗಬೇಕು ಅದನ್ನು ಫಸ್ಟ್ ಪ್ರಿಯಾರಿಟಿ ನಮಗೆ ಈ ಏನು ಆರ್ಟಿಂದ ಇದಾಗ್ತಾ ಇದ್ದಾರೆ ಅದನ್ನು ಫಸ್ಟು, ಸೆಕೆಂಡ್ ಫೇಸಲ್ಲಿ ಏನೇನು ಮಾಡಬೇಕು ಜಿಲ್ಲೆದು ಅದನ್ನು ಸರ್ಕಾರದ ಗಮನಕ್ಕೆ ನಾವು ತರ್ತೀವಿ.
ಈಗ ಬಿಲ್ಡಿಂಗ್ದು ಹೆಚ್ಚುವರಿಯಾಗಿ ಏನು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ಗೆ ಹೆಚ್ಚುವರಿ ಹಣಕ್ಕೆ ಬೇಡಿಕೆ ಇಟ್ಟು ಈಗ ಬಿಲ್ಡಿಂಗ್ ಸರ್ ಈಗ ಸ್ಟಾಪ್ ಆಗಿದೆ ಅದು.
ನನಗದೆಲ್ಲ
ಇವ್ರಿಗೆ ಪ್ರಸ್ತಾವನೆ ಕೊಟ್ಟಿದ್ದಾರೆ. ಈ ಟೈಮಲ್ಲೂ ಸಹ ಅದನ್ನ ಒಂದು ಹಂತಕ್ಕೆ
ನೋಡಪ್ಪ, ಈಗ ಫಸ್ಟು ಆಮೇಲೆ ಹೆಚ್ಚುವರಿ ಬಿಲ್ಡಿಂಗು ದುಡ್ಡು ಅದು ಬೇರೆ.
ಈಗ ಸ್ಟಾಪ್ ಆಗಿದೆ ಸರ್.
ಫಸ್ಟು ನೋಡಪ್ಪ, ನನಗೆ ಬೇಕಾದ್ರೆ ಫಸ್ಟ್ ಪ್ರಿಯಾರಿಟಿ ನಮ್ಮ ಜನ ಉಳಿಸ್ಕೋಬೇಕು. ನಾವು ದಿನಕ್ಕೆ ನಾಲ್ಕು ಐದು ಜನ ಸಾಯ್ತಾವ್ರೆ, ಕೆಲವ್ರು ಗಾಬ್ರಿಲಿ ಸಾಯ್ತಾವ್ರೆ. ಅದಕ್ಕೇನು ಪ್ರಿಯ ಪ್ರಿಕಾಷನ್ ಅದಕ್ಕೋಸ್ಕರನೇ ಬಾಲಣ್ಣ ಮಂಜಣ್ಣ ಹೇಳಿದರು ಒಂದು ವಾರದಲ್ಲೇ.
ಅದಕ್ಕೆ ಸರ್ ಈಗ ಅದು.
ಅಲ್ಲ ತಡಿ ಸರ್, ಒಂದೇ ವಾರದಲ್ಲಿ ಒಂದು ಜಯದೇವ ಹಾಸ್ಪಿಟ್ಲಿಂದ, ಮೈಸೂರು ಜಯದೇವದಿಂದ ಪ್ರೈವೇಟು ಜಯದೇವ ಹಾಸ್ಪಿಟ್ಲುಗಳನ್ನ ಹಾರ್ಟ್ ಸ್ಪೆಷಲಿಸ್ಟ್ನಲ್ಲಿ ಕರೆಸಿ ಒಂದು ಮೆಗಾ ಕ್ಯಾಂಪ್ ಮಾಡಬೇಕು ಹೃದಯದ ಬಗ್ಗೆ ಅನ್ನೋದನ್ನ ಹೇಳಿದ್ದಾರೆ.
ಸೂಪರ್ ಸ್ಪೆಷಾಲಿಟಿ ಸ್ಟಾರ್ಟ್ ಆಗುತ್ತೆ.
ಅದನ್ನು ಮಾಡಿ ಅಂತ ನಾವು ಸರ್ಕಾರನ ಒತ್ತಾಯ ಮಾಡ್ತೀನಿ, ಜಿಲ್ಲಾಧಿಕಾರಿಗಳಿಗೂ ಹೇಳ್ತೀನಿ, ಅದು ಮಾಡಬೇಕಾಗುತ್ತೆ. ಅವ್ರು ಮಾಡೋಕ್ಕಾಗಲ್ಲ ಅಂದರೆ ನಾವೇ ನಮ್ಮ ಕೈಲಿಂದ ಎಷ್ಟು ಖರ್ಚಾಗಲಿ ನಾವು ಕರೆಸಿ ಒಂದು ಮೆಗಾ ಕ್ಯಾಂಪ್.
ನಾವೇ ನಾವೇ ಮಾಡೋದು.
ಜಯದೇವ ಆಸ್ಪತ್ರೆಯ ಮಾದರಿಯಲ್ಲಿ ಹೊಸ ಘಟಕ, ಖಾಲಿ ಇರುವ ವೈದ್ಯ ಹುದ್ದೆಗಳ ಭರ್ತಿ, ಬಾರ್ಗಳ ಸಮಯ ನಿಯಂತ್ರಣ ಸೇರಿದಂತೆ ಹಲವು ವಿಚಾರಗಳು ಸಭೆಯಲ್ಲಿ ಚರ್ಚೆಗೊಂಡವು. ಎಲ್ಲ ಶಾಸಕರು, ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತು ಹಿಮ್ಸ್ ತಂಡ ಸಭೆಯಲ್ಲಿ ಭಾಗವಹಿಸಿದರು.
ಜಿ ಸೆವೆನ್ ಸೂಪರ್ ಮಾರ್ಕೆಟ್ನಲ್ಲಿ ಗುಣಮಟ್ಟದ ಕಿರಾಣಿ ಸಾಮಾನುಗಳು, ಸ್ಟೇಷನರಿ, ಕಾಸ್ಮೆಟಿಕ್ಸ್, ಗಿಫ್ಟ್ ಐಟಮ್ಸ್ ಮತ್ತು ಅನೇಕ ವಸ್ತುಗಳು ಅತ್ಯಂತ ಯೋಗ್ಯ ದರದಲ್ಲಿ ಲಭ್ಯವಿದೆ. ಮನೆಗತ್ಯಕ್ಕಾಗಿ ಎಲ್ಲವೂ ಒಂದೆಡೆ ಲಭ್ಯವಾಗುವ ಈ ಮಾರ್ಕೆಟ್ ಗ್ರಾಹಕರಿಗೆ ಉತ್ತಮ ಶಾಪಿಂಗ್ ಅನುಭವ ನೀಡಲು ಸಜ್ಜಾಗಿದೆ. ಈಗಲೇ ಸಂಪರ್ಕಿಸಿ eight one two three one zero three four three nine, ಎಂಟು ಒಂದು ಎರಡು ಮೂರು ಒಂದು ಸೊನ್ನೆ ಮೂರು ನಾಲ್ಕು ಮೂರು ಒಂಬತ್ತು ಹಾಗೂ six two eight two double six five two six two, ಆರು ಎರಡು ಎಂಟು ಎರಡು ಆರು ಆರು ಐದು ಎರಡು ಆರು ಎರಡು, ಕುವೆಂಪು ನಗರ ಅಪೋಸಿಟ್ ಜಯಂತ ಬಜಾರ್, ಹಾಸನ. ಒಮ್ಮೆ ಭೇಟಿ ನೀಡಿ. ನಿಮ್ಮ ಮನೆಗತ್ಯದ ಎಲ್ಲ ವಸ್ತುಗಳಿಗೆ ಜಿ ಸೆವೆನ್ ಸೂಪರ್ ಮಾರ್ಕೆಟ್.